ಹೌದು, ಚಿಕ್ಕಬಳ್ಳಾಪುರ ಎಂದರೆ ಬರಪೀಡಿತ ಜಿಲ್ಲೆ. ಇಲ್ಲಿ ಕುಡಿಯುವುದಕ್ಕಿರಲಿ ಉಪಯೋಗಕ್ಕೂ ನೀರಿನ ಬರ. ಇಂತಹ ಪ್ರದೇಶದಲ್ಲಿ ಅಪರೂಪಕ್ಕೆ ಬರೋ ಮಳೆಯ ನೀರು ಸಂಗ್ರಹಿಸುವ ಕನಿಷ್ಠ ಪ್ರಯತ್ನವೂ ನಡೆದಿಲ್ಲ ಎಂಬುದು ದುರಂತ. ಇದಕ್ಕೆ ಉತ್ತಮ ಉದಾಹರಣೆ ಶ್ರೀನಿವಾಸ ಸಾಗರ ಜಲಾಶಯ. ಕಳೆದ ಮೂರು ದಿನಗಳಿಂದ ಸುರಿಯುತ್ತಿರೋ ಮಳೆಗೆ ಈ ಶ್ರೀನಿವಾಸ ಸಾಗರ ಜಲಾಶಯ ತುಂಬಿ ಕೋಡಿ ಹರಿಯುತ್ತಿದೆ. ಹಾಗೆ ಹರಿಯುತ್ತಿರೋ ನೀರು ಆಂಧ್ರ ಸೇರುತ್ತಿದೆ. ನಿರಂತರವಾಗಿ ಹರಿಯುವ ನೀರು ಹಿಡಿದಿಟ್ಟರೆ ಜಿಲ್ಲೆಗೆ ಅನುಕೂಲವಾಗಲಿದೆ ಎಂಬ ಕನಿಷ್ಠ ಪ್ರಜ್ಞೆ ಜಿಲ್ಲಾಡಳಿತಕ್ಕಾಗಲಿ ರಾಜ್ಯ ಸರ್ಕಾರಕ್ಕಾಗಲಿ ಬಾರದಿರುವುದೇ ವಿಪರ್ಯಾಸ. ಜಿಲ್ಲೆಯ ಪ್ರಮುಖ ಪ್ರವಾಸಿ ತಾಣವಾದ ಶ್ರೀನಿವಾಸ ಸಾಗರ ಕೋಡಿ ಹರಿಯುತ್ತಿದ್ದು, ಕಳೆದ ಎರಡು ದಿನಗಳಿಂದ ಸುರಿಯುತ್ತಿರುವ ಭಾರೀ ಮಳೆಗೆ ಶ್ರೀನಿವಾಸ ಸಾಗರ ಬೋರ್ಗರೆಯುತ್ತಿದೆ. ಜಿಲ್ಲೆಯಲ್ಲಿ ಪ್ರವಾಸೋದ್ಯಮಕ್ಕೆ ವಿಡದಲ ಅವಕಾಶಗಳಿವೆ. ಈಶಾ ಆದಿಯೋಗಿ ಜಿಲ್ಲೆಗೆ ಬಂದ ನಂತರ ಪ್ರವಾಸಿಗರ ಸಂಖ್ಯೆ ಹೆಚ್ಚಾಗಿದೆ. ಶ್ರೀನಿವಾಸ ಸಾಗರ ಬಳಸಿಕೊಂಡು ಪ್ರವಾಸೋದ್ಯಮ ಇಲಾಖೆ ಪ್ರವಾಸಿಗರ ವಿಹಾರಕ್ಕಾಗಿ ಬೋಟಿಂಗ್ ಹಾಗೂ ಜಲಸಾಹಸ ಕ್ರೀಡೆಗಳಿಗೆ ಅವಕಾಶ ಮಾಡಿಕೊಟ್ಟಿದೆ. ಸೆಪ್ಟೆಂಬರ್ ಇಪ್ಪತ್ತೈದಕ್ಕೆ ಬೋಟಿಂಗ್ ಆರಂಭವಾಗಲಿದೆ. ವಿಚಾರಕ್ಕೆ ಸಂಬಂಧಿಸಿ ಸ್ಥಳೀಯ ಮುಖಂಡ ನರಸಿಂಹಮೂರ್ತಿ ಮಾತನಾಡಿ, ಸುಮಾರು ಎಂಟುನೂರು ವರ್ಷಗಳ ಇತಿಹಾಸ ಹೊಂದಿರುವ ಶ್ರೀನಿವಾಸ ಸಾಗರ ಮೈದುಂಬಿ ಹರಿಯುತ್ತಿದೆ. ಇದರಿಂದಾಗಿ ಅಂತರ್ಜಲ ಹೆಚ್ಚಾಗಿ ಸುತ್ತಮುತ್ತಲಿನ ರೈತರ ಬೋರ್ವೆಲ್ಗಳಿಗೆ ನೀರು ಬರುವುದರಿಂದ ರೈತರಲ್ಲೂ ಸಂತಸ ಮೂಡಿದೆ. ಶ್ರೀನಿವಾಸ ಸಾಗರ ಸುತ್ತಮುತ್ತಲಿನ ಪ್ರದೇಶ ಹಸಿರಿನಿಂದ ಕೂಡಿ ರಮಣೀಯ ಸ್ಥಳವಾಗಿ ಕಾಣುತ್ತದೆ. ಶ್ರಾವಣ ಮಾಸದಲ್ಲಿ ಕೋಡಿ ಹೋಗಬೇಕಾಗಿತ್ತು. ಈ ಬಾರಿ ಮಳೆ ತಡವಾಗಿದ್ದರಿಂದ ಈಗ ಹರಿಯುತ್ತಿದೆ. ಆದರೂ ಹೆಚ್ಚು ಪ್ರವಾಸಿಗರಿಗೆ ಆಕರ್ಷಕ ತಾಣವಾಗಿದೆ ಎಂದರು. ಸೆಪ್ಟೆಂಬರ್ ಇಪ್ಪತ್ತೈದರಂದು ಬೋಟಿಂಗ್ ಆರಂಭವಾಗಲಿದೆ.
ಇದರಿಂದಾಗಿ ಜಿಲ್ಲೆಯ ಪ್ರಮುಖ ತಾಣಗಳಲ್ಲಿ ಶ್ರೀನಿವಾಸ ಸಾಗರ ಪ್ರಮುಖವಾದ ತಾಣವಾಗಿದೆ ಎಂದರು. ಬೋಟಿಂಗ್ ಆರಂಭವಾಗಲು ಸಿದ್ಧತೆಯೂ ಈಗಾಗಲೇ ನಡೆದಿದೆ. ಒಬ್ಬ ಪ್ರಯಾಣಿಕರಿಗೆ ಇನ್ನೂರು ರೂಪಾಯಿಯಂತೆ ಶುಲ್ಕ ನಿಗದಿ ಮಾಡಲಾಗಿದೆ. ಆರರಿಂದ ಹನ್ನೆರಡು ವರ್ಷದ ಮಕ್ಕಳಿಗೆ ಎಂಬತ್ತು ರೂಪಾಯಿ, ಇನ್ನು ತೀರಾ ಸಣ್ಣ ಮಕ್ಕಳಿಗೆ ಯಾವುದೇ ಶುಲ್ಕ ಇರುವುದಿಲ್ಲ ಎಂದು ಬೋಟಿಂಗ್ ಗುತ್ತಿಗೆದಾರ ನಾಗಭೂಷಣ್ ಹೇಳಿದರು.
ಇಪ್ಪತ್ತೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಗುರುವಾರದಿಂದ ಪ್ರಾರಂಭವಾಗ್ತಾ ಇದೆ. ಇದು ಇದಕ್ಕೆ ಪರ್ಮಿಷನ್ ಕೊಟ್ಟಿರೋರು ಕೆರೆ ಸಂರಕ್ಷಣಾ ಅಭಿವೃದ್ಧಿ ಪ್ರಾಧಿಕಾರ ಬೆಂಗಳೂರು ಅವರ ವತಿಯಿಂದ ಇದು ನಡೆಸ್ತಾ ಇದ್ದೀವಿ ನಾವು. ನಮ್ಮ ಸಂಸ್ಥೆ ನಡೆಸ್ತಾ ಇದ್ದೀವಿ. ನಮ್ಮ ಸಂಸ್ಥೆ Tripuri Solvents Adventure Water Sports and Adventure ಸಂಸ್ಥೆ.
sir, ಈ ಯಾವತ್ತಿಂದ ಸ್ಟಾರ್ಟ್ ಆಗ್ಬೋದು ಸರ್ ಇದು?
ಇದು ನಾಳೆ ಗುರುವಾರದಿಂದ ಇಪ್ಪತ್ತೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ
ಹ್ಞೂ. ಒಂದು ಬೋಟಲ್ಲಿ ಎಷ್ಟು ಜನ ಹೋಗ್ಬೋದು, ಬರ್ಬೋದು?
ಎಂಟು ಜನ ಹೋಗ್ಬೋದು ಒಂದು ಬೋಟಲ್ಲಿ.
ಹಾಂ
ಹ್ಞೂ ಬೆಳಗ್ಗೆ ಏಳು ಗಂಟೆಯಿಂದ ಸಾಯಂಕಾಲ ಆರು ಗಂಟೆಗಳವರೆಗೆ ಇರುತ್ತದೆ.
ಹಾಂ
ಜನರಿಗೆ ತೆಗೆದುಕೊಂಡ ಮುಂಜಾಗ್ರತಾ ಕ್ರಮಗಳು life jacket, rescue team, N I W S ಇನ್ಸ್ಟು National Institute of Water Sports Adventure ಡ್ರೈವರ್ಗಳನ್ನ ನೇಮಕ ಮಾಡ್ಕೊಂಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ತಿರ್ಗಾ ಲೇಡೀಸ್ಗೆ ಜೆಂಟ್ಸ್ಗೆ ಆದಂತಹ ಟಾಯ್ಲೆಟ್ ಫೆಸಿಲಿಟೀಸ್ ಮಾಡಿದ್ದೀವಿ. ಸಿ ಸಿ ಕ್ಯಾಮ್ರಾಗಳು ಅಳ ಅಳವಡಿಕೆ ಆಗಿಲ್ಲ, ಈಗಾಗಲೇ ಮಾಡಿದ್ದೀವಿ. ಇಲ್ಲೂ ನೋಡ್ಬೋದು ನೀವು, ಕ್ಯಾಮ್ರಾ ಆಲ್ರೆಡಿ ನಾವಿಲ್ಲ ಅಳವಡಿಸಿದ್ದೀವಿ.
ಹ್ಞೂ.
ಅದ ಇಷ್ಟುಗಳನ್ನು ನಾವೀಗ ಪ ಮಾಡ್ಕೊಂಡಿದ್ದೀವಿ.
ಸರ್, ಇದು ಪರ್ಮಿಷನ್ ಯಾವ ರೀತಿ ತೊಗೊಂಡಿದ್ದೀರಾ ಅಂತ?
ಕೆರೆ ಸಂರಕ್ಷಣಾ ಅಭಿವೃದ್ಧಿ ಪ್ರಾಧಿಕಾರ ಬೆಂಗಳೂರು ಅವರ ವತಿಯಿಂದ ಆಗಿದೆ.
ಹಾಂ
ಇಲ್ಲಿ ಈ ಭಾಗದಲ್ಲಿ ಇರಲಿಲ್ಲ ಇಲ್ಲಿವರೆಗೂ, ಈಗ ನಾವು ತಂದಿದ್ದೀವಿ.
ಹ್ಞೂ.
ಇದನ್ನು ಸದುಪಯೋಗ ಪಡಿಸ್ಕೊಳ್ಳಿ. ಮುಂದಿನ ದಿನಗಳಲ್ಲಿ ಇನ್ನೂ ಯಥೇಚ್ಛವಾಗಿ ಮಾಡಲು ನಿಮ್ಮ ಸಹಕಾರ ಬೇಕು ನಮಗೆ.
ಇವೆಲ್ಲವೂ ಪ್ರವಾಸೋದ್ಯಮ ಅಭಿವೃದ್ಧಿಗೆ ಕೈಗೊಂಡ ಕ್ರಮಗಳಾಗಿವೆ. ಆದರೆ ಶ್ರೀನಿವಾಸ ಸಾಗರ ಜಲಾಶಯ ಕೋಡಿ ಹರಿದರೆ ಪ್ರತಿನಿತ್ಯ ಹರಿಯೋ ನೀರು ಆಂಧ್ರಪ್ರದೇಶ ಸೇರಲಿದೆ. ಆ ನೀರು ಸಂಗ್ರಹ ಮಾಡಿದರೆ ಜಿಲ್ಲೆಯಲ್ಲಿ ಅನುಕೂಲವಾಗಲಿದೆ. ಈ ಕನಿಷ್ಠ ಯೋಚನೆ ಈವರೆಗೂ ಜಿಲ್ಲಾಡಳಿತಕ್ಕೆ ಬಂದಿಲ್ಲ. ಹಾಗಾಗಿ ರಾಜ್ಯ ಸರ್ಕಾರ ಈ ಬಗ್ಗೆ ಕ್ರಮ ವಹಿಸುವ ಬಗ್ಗೆ ಯೋಚಿಸಿಲ್ಲ. ಇದು ಕೇವಲ ಶ್ರೀನಿವಾಸ ಸಾಗರ ಜಲಾಶಯದ ಬಗ್ಗೆ ಮಾತ್ರವಲ್ಲದೆ ಜಿಲ್ಲೆಯ ಅನೇಕ ಕೆರೆಗಳ ಸ್ಥಿತಿ ಇದೇ ಆಗಿದ್ದು, ಈ ನಿಟ್ಟಿನಲ್ಲಿ ಈಗಲಾದರೂ ಜಿಲ್ಲಾಡಳಿತ ಗಮನ ಹರಿಸಲಿ ಎಂದು ಪ್ರಜ್ಞಾವಂತರು ಆಗ್ರಹಿಸಿದ್ದಾರೆ. News bureau, C T V news, Chikkaballapur.